ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದ್ರು ಸತ್ಯ ಅನ್ಸಿದ್ರೆ ಅಥವಾ ಇಷ್ಟ ಆದರೆ ನಿಮ್ಮ ಬಂಧು ಮಿತ್ರರಿಗೂ ಶೇರ್ ಮಾಡೋದನ್ನ ಮರಿಬೇಡಿ ಹಾಗೂ ಲೈಕ್ ಮಾಡೋದನ್ನ ಮರಿಬೇಡಿ. ಈ ಚಾನಲ್ ಬಗ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಹೇಳೋದನ್ನ ಮರಿಬೇಡಿ. ಏನಾದರೂ ಮಾಹಿತಿ ತಿಳಿಸ್ಬೇಕಪ್ಪ ಅನ್ನೋದಾದರೆ, ಅಂದರೆ ಯಾವುದಾದ್ರೂ ಬಗ್ಗೆ ತಮಗೆ ಮಾಹಿತಿ ಬೇಕು ಅನ್ನೋದಾದರೆ ನನಗೊಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕೋದನ್ನ ಮರಿಬೇಡಿ. ನನ್ನ ಹಿಂದಿನ ವಿಡಿಯೋಲಿ 5 ಒಂದು ಸೆಕ್ಷನಲ್ಲಿ ಹಾಗೆ ಪೆಂಡಿಂಗ್ ಇಟ್ಟಿದ್ದೀರಾ. ಹಾಗಾಗಿ ಆ ವಿಡಿಯೋ ತಮಗೇನಾದರೂ ಬೇಕೇ ಬೇಕು ಅಂದರೆ ಮದುವೆಯ ವಿಚಾರ ಯಾವ ಕಾರಣಾಂತರವಾಗಿ ನೀವು ಪೆಂಡಿಂಗ್ ಇಟ್ಟಿರ್ತೀರೋ ಗೊತ್ತಿಲ್ಲ, ತಮಗೆ ಯಾವೊಂದು ಕಾರಣಕ್ಕೆ ಡೈವರ್ಸ್ ಆಗುತ್ತೆ ಮತ್ತು ಏನು ಒಂದು ಸಂತಾನದ ವಿಚಾರ ಎಲ್ಲವನ್ನು ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಆ ವಿಡಿಯೋಲ್ಲಿ ಎಷ್ಟು ಕಮೆಂಟ್ ಬರುತ್ತೋ ಅದ್ರ ಮೇಲೆ ಅದರ ಟಾಪಿಕ್ ತೊಗೊತೀನಿ ಅಂತ ಹೇಳಿದ್ದೆ. ಹಾಗಾಗಿ ಅದನ್ನು ವಿಡಿಯೋನ ನೋಡಿ ಆ ಕಮೆಂಟ್ ಸೆಕ್ಷನಲ್ಲಿ ನೀವು ಯಾವುದ್ರ ಬಗ್ಗೆ ಮಾಹಿತಿ ಬೇಕು ಅಂತೀರೋ ಅದರ ಡೇಟಾಬೇಸ್ ಮೇಲೆ ನಾನು ಮುಂದಿನ ನನ್ನ ವಿಡಿಯೋನ ತಿಳಿಸ್ತೀನಿ ಅನ್ನುತ್ತಾ ನನ್ನ ಮಾತನ್ನ ಮುಂದುವರಿಸ್ತಾ ಇದ್ದೀನಿ. ನೋಡಿ, ತಮಗೆಲ್ಲ ಈ ಪಕ್ಷ ಆ ಒಂದು ಕಾರ್ತಿಕ ಮಾಸ, ಈ ಮಾಸ ಬಂದು ಕಾರ್ತಿಕ ಮಾಸ ಅಂದರೆ ತಮಗೆಲ್ಲ ಗೊತ್ತಿರ್ಬೋದು. ಇದಕ್ಕೆ ಒಡೆಯ ಯಾರಪ್ಪ ಅಂದರೆ ಈಶ್ವರ ಆಗ್ತಾರೆ. ಹಾಗಾಗಿ ಮತ್ತೆ ನಾವು ಮನೆಯನ್ನು ಕಟ್ಟಬೇಕು ಅಥವಾ ಗೃಹ ಪ್ರವೇಶ ಮಾಡಬೇಕು ಅಥವಾ ವಾಸ್ಕಲ್ ಇಡಬೇಕು ಅನ್ನೋದಾದರೆ ನಮಗೆ ರಾಜಯೋಗ ಅಂದರೆ ನಮಗೆಲ್ಲರಿಗೂ ರಾಜಯೋಗ ಅಂದರೆ ನಮಗೆಲ್ಲ ಈ ಒಂದು ವಾಸ್ತು ಪುರುಷನಿಗೆ ರಾಜಯೋಗ ಸಿಗೋದು ಯಾವಾಗಪ್ಪ ಅಂದರೆ ಇದೇ ಸಮಯದಲ್ಲಿ. ಹಾಗಾಗಿ ಈ ಸಮಯದಲ್ಲಿ ತಮಗೆಲ್ಲ ತಿಳಿದಿರ್ಬೋದು. ಆದರೆ ಇದರಲ್ಲಿ ಬರತಕ್ಕಂಥ ಡೇಟ್ಸ್ಗಳು ಯಾವನ ಎಷ್ಟಿತ್ತಪ್ಪ ಅಂದರೆ 4 ಡೇಟ್ಸು. ಹಾಗಾಗಿ ಆ 4 ಡೇಟ್ಸ್ ಬಿಟ್ಟರೆ ಮುಖ್ಯವಾದ ಯಾವುದೇ ಥರದ ಡೇಟ್ಸ್ ಅಂತೂ ಇಲ್ಲ. ಆದರೆ ಈ ಡೇಟ್ಸಲ್ಲಿ ನಮ್ಮ ಒಂದು ಹೊಸ್ಲು ಭಾಗ ಆಗಿರ್ಬೋದು ಅಥವಾ ಮೇಲ್ಛಾವಣಿ ಆಗಿರ್ಬೋದು, ಏನೇ ಒಂದು ಮಾಡಬೇಕು ಅಂದ್ರೂ ಒಂದು ಮನೆಯ ವಿಚಾರ, ಕಟ್ಟಡದ ವಿಚಾರ ಅಂದಾಗ ಈ ಒಂದು ಸಮಯನೇ ಬರುವಂಥದ್ದು. ಅಂದರೆ ಕಾರ್ತಿಕ ಮಾಸದ ಶುಕ್ಲ ಪಕ್ಷದಲ್ಲಿ ಅಷ್ಟೇ ರಾಜ್ಯಯೋಗ ಬರುವಂಥದ್ದು. ಹಾಗಾಗಿ ಮುಂದೆ ಬರುವಂಥದ್ದು ಕೃಷ್ಣ ಪಕ್ಷ ಆಗುತ್ತೆ. ಆ ಸಮಯ ತಮಗೆ ಎಲ್ಲರಿಗೂ ಕೂಡ ರಾಜ್ಯಯೋಗ ಇರಲ್ಲ. ಹಾಗೆ ತಮಗೆ ತಿಳಿಸಿದ ಹಾಗೆ ನಾನು ಹೇಳಿದೆ, ಈ ಮಾಸದ ಅಧಿಪತಿ ಯಾರು? ಈಶ್ವರ ಆಗ್ತಾರೆ. ಈಶ್ವರನ ಒಂದು ತಮಗೆಲ್ಲ ತಿಳಿಸಿದ ಏನಂದ್ರೆ ತಿಳ್ಕೊಬೇಕಾರದೇನಪ್ಪ ಅಂದ್ರೆ ಇದಕ್ಕೆ ಒಡಿ ಅವರು ಯಾವುದಕ್ಕೆ ಬಲಾನುಬಲ ಕೊಡ್ತಾರಪ್ಪ ಅಂದ್ರೆ ನಮ್ಮ ಆಯುಷ್ ಭಾಗಕ್ಕೆ, ಅಂದ್ರೆ ನಮ್ಮ ಆಯುಷನ್ನು ವೃದ್ಧಿ ಮಾಡ್ಕೊಳ್ಳೋದಕ್ಕೆ, ಮತ್ತೆ ಅನಾರೋಗ್ಯ ಯಾರಾದರೂ ಇದ್ದಿದ್ದೆ ಆದರೆ ವೃದ್ಧಿಯನ್ನು ಮಾಡ್ಕೊಳ್ಳೋದಕ್ಕೋಸ್ಕರ, ಮತ್ತೆ ನಮ್ಮ ಒಂದು ಸಂಸಾರಿಕ ಜೀವನದಲ್ಲಿ ಏನಾದ್ರು ತೊಂದರೆ ಇರುತ್ತೆ ಅದನ್ನ ವೃದ್ಧಿಯನ್ನಾಗಿ, ಅಂದ್ರೆ ಅದು ಏನೇ ಒಂದು ಜಗಳಗಳು ಏನೇ ಒಂದು ಇದ್ದರೂ ಒಂದು ಒಂದು ಒಳ್ಳೆತನದಲ್ಲಿ ಒಂದು ವೃದ್ಧಿ ಆಗಲಿ ಅನ್ನುತ್ತಾ ಒಂದು ಕಾರಣಾಂತರವಾಗಿ ಈ ದೀಪಾವಳಿ ಅನ್ನತಕ್ಕಂಥ ಕಾರಣ ಅಂದರೆ ಆ ಜ್ಯೋತಿಯನ್ನು ಬೆಳಗುವಂಥ ಸ್ಥಾನ ಬಂದಿದಂಥದ್ದು. ಹೀಗೆ ತಮಗೆ ಗೊತ್ತಿರುವಂಥ ವಿಚಾರ ಏನಪ್ಪ ಅಂದರೆ, ಹೇಗೆ ಒಬ್ಬ ಮನುಷ್ಯನು ಅಂದರೆ ಇವಾಗ ಯಾರೋ ಒಬ್ಬ ವ್ಯಕ್ತಿ ಒಂದು ಆಯುಷು ಭಾಗದಲ್ಲಿ ಏನೋ ತೊಂದರೆ ಇದೆ, ಗಂಡಾಂತರ ಇದೆ, ಮತ್ತು ಅವನು ಆಯುಷು ಅಂದರೆ ಏನೋ ಒಂದು ಆರೋಗ್ಯದ ವಿಚಾರ ಅಂದರೆ ತಮಗೆ ತಿಳಿಸ್ದೆ ಏನೋ ಅನಾರೋಗ್ಯದಲ್ಲಿ ಇರ್ತಾರೆ, ಆಪ್ರೇಷನ್ನು ಏನೋ ಒಂದು ಆಗಿದೆ, ಆದರೆ ಆ ಆಪ್ರೇಷನ್ ಏನೋ ಒಂದು ಆಗಿದೆ, ಅದರಿಂದ ಅವನು ವಿಮುಕ್ತಿಯನ್ನಾಗಬೇಕು. ಹೇಗೆ ಅದರ ಫಲ ಅಂದರೆ, ಇನ್ನು ಮುಂದಿನ 4 ವಾರಗಳು ಅಂದರೆ 3 ವಾರಗಳಿದೆ, ಆ ಕಾಲದಲ್ಲಾದರೂ ಅಂದರೆ ತಮಗೆ ಒಂದು ಏನೋ ಈ ಅಕ್ಕಿ ಹಿಟ್ಟಿನ ಆರತಿ ಅನ್ನೋದು ಬರುತ್ತೆ. ಅಂದರೆ ತಮಗೆ ನಾನು ಈ ಒಂದು ಬೆಳ್ಳಿಯ ದೀಪದ ಒಂದು ಆರತಿಯ ಬಗ್ಗೆ ತಿಳಿಸ್ತೀನಿ ಅಂತ ಪೆಂಡಿಂಗ್ ಇಟ್ಕೊಂಡಿದ್ದೀನಿ. ಆದರೆ ಈ ಮಣ್ಣಿನ ಆರತಿಯ ಬಗ್ಗೆ ಅಂದರೆ ಮಣ್ಣಿನ ದೀಪದಲ್ಲಿ ಹಚ್ಚುವ ಬಗ್ಗೆ ತಮಗೆ ವಿಚಾರ ತಿಳಿಸಿದ್ದೀನಿ. ಈ ಅಕ್ಕಿ ಹಿಟ್ಟಲ್ಲಿ ಆರತಿ ಅಂದರೆ ಸಾಕಷ್ಟು ಮೊದಲನೆಯ ಬಾರಿಗೆ ಅಂದರೆ ಮೊದಲನೇದಾಗಿ ಬರೋದು ಯಾರಿಗಪ್ಪ ಅಂದರೆ ಈಶ್ವರನಿಗೆ. ಹಾಗೂ ಒಂದು ತಂಬಿಟ್ಟಿನ ಆರತಿ ಮಾಡ್ತಾರೆ ಎಲ್ಲ ಒಂದು ನಮ್ಮ ಒಂದು ಊರಿನ ಶಕ್ತಿ ದೇವತೆಗಳಿಗಾಗಿರ್ಬೋದು, ಒಂದು ನಮ್ಮ ಕುಲದೇವರುಗಳಿಗೆ ಸಾಕಷ್ಟು ಜನ ಅಂದರೆ ಆ ಒಂದು ಜಾಗಕ್ಕೆ ಇರತಕ್ಕಂಥ ಒಂದು ಆ ಊರ ದೇವರುಗಳಿಗೆಲ್ಲ ಏನಪ್ಪ ಮಾಡ್ತಾರೆ ಅಂದರೆ ತಂಬಿಟ್ಟಿನ ಆರತಿ ಅಂದರೆ ಅಕ್ಕಿನ ಕುಟ್ಟಿ ಅಕ್ಕಿ ಬೆಲ್ಲವನ್ನು ಕುಟ್ಟು ತಂಬಿಟ್ಟಿನ ಅಂತ ಮಾಡಿಕೊಂಡು ಅದಕ್ಕೆ ಒಂದು ಕಣಗುಳುವನ್ನ ಚುಚ್ಚಿ ಅದಕ್ಕೆ ತುಪ್ಪದ ದೀಪವನ್ನು ಇಟ್ಟು ಆರತಿ ಮಾಡ್ತಾರೆ. ಅದೇ ರೀತಿಯಲ್ಲಿ ಅಂದರೆ ಆ ತಂಬಿಟ್ಟಿನ ಆರತಿ ಅಲ್ಲ, ಆದರೆ ಇದಕ್ಕೆ ಅಕ್ಕಿ ಪೌಡ್ರನ್ನ ಮಾಡ್ಕೋಬೇಕಾಗತ್ತೆ. ಅಂದರೆ ಅಕ್ಕಿ ಹಿಟ್ಟನ್ನ ನೆನೆಸಿ ಪೌಡ್ರು ಮಾಡಿಕೊಂಡು ಅದು ಅಂದರೆ ಆ ಒಂದು ಭಾಗಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕಾಗತ್ತೆ. ಅಂದರೆ ಅದನ್ನು ದೀಪದ ರೀತಿಯಲ್ಲಿ ಅಂದರೆ ಅದನ್ನು ದೀಪದ ರೀತಿಯಲ್ಲಿ ನಾವೊಂದು ಒಂದು ಅಕ್ಕಿ ಹಿಟ್ಟು ಬೆಲ್ಲನ ಹಾಕಿ ಒಂದು ದೀಪದ ರೀತಿಯಲ್ಲಿ ಮಾಡಿಕೊಂಡು ಆ ದೀಪದಲ್ಲಿ ಒಂದು ಅರ್ಶಿನ ಕುಂಕುಮ ಹೂವು ಒಂದು ಇಟ್ಟು ಎರಡು ಜ್ಯೋತಿಯನ್ನು ಅಂದರೆ ಎರಡು ದೀಪಗಳನ್ನು ಈಶ್ವರನಿಗೆ ಒಂದು ಕಾರ್ತಿಕ ಸೋಮವಾರದಲ್ಲಿ ಬೆಳಗಿದೆ. ಆದರೆ ಅವನಿಗೆ ಆ ಜಾತಕದವನಿಗೆ ಇರತಕ್ಕಂಥ ಮೃತ್ಯುಂಜಯದ ಒಂದು ಶಕ್ತಿ ಅಂದರೆ ಮೃತ್ಯುಂಜಯದ ಜಪದ ಶಕ್ತಿಯಷ್ಟೇ ಅದರ ಫಲ ಸಿಗತ್ತೆ. ಹಾಗೂ ಆ ಆಯುಷ್ಯದಲ್ಲಿ ಏನಾದರೂ ತೊಂದರೆ ಇದ್ದಿದೆ ಆದರೆ, ಅಂದರೆ ಆ ವ್ಯಕ್ತಿಗೆ ಏನಾದರೂ ಆಯುಷ್ಯದಲ್ಲಿ ಏನಾದರೂ ತೊಂದರೆ ಇದೆಯಪ್ಪ, ಒಂದು ಅಪಮೃತ್ಯು ಕಂಟಕ ಇದೆಯಪ್ಪ, ಅದು ಅವನಿಗೆ ದೂರ ಆಗಬೇಕು ಅನ್ನೋದಾದರೆ ಈ ಅಕ್ಕಿ ಹಿಟ್ಟಲ್ಲಿ ಆರತಿ ಮಾಡುವಂಥದ್ದು. ಆ ಅಕ್ಕಿ ಹಿಟ್ಟಲ್ಲಿ ಆರತಿ ಮಾಡಿದೆ ಆದರೆ ಅವನ ಆಯುಷ್ಯ ಭಾಗ ವೃದ್ಧಿ ಆಗ್ತಾ ಹೋಗುತ್ತೆ. ಹಾಗಾಗಿ ಇದಕ್ಕೆ ಯೂಸ್ ಮಾಡತಕ್ಕಂಥ ಎಣ್ಣೆ ಏನಂದರೆ ತುಪ್ಪನೇ ನಾವು ಯೂಸ್ ಮಾಡಬೇಕಾಗತ್ತೆ ಹೊರತು ಯಾವುದೇ ಥರದ ಒಂದು ಈ ಎಣ್ಣೆ ದೀಪದ ಎಣ್ಣೆನ ನಾವು ಹಾಕೋಬಾರ್ದು. ಹಾಗಾಗಿ ತುಪ್ಪದ ಆರತಿ ಅಂದ್ರೆ ತುಪ್ಪದ ಆರತಿಯನ್ನ ಈಶ್ವರನ ದೇವಸ್ಥಾನಕ್ಕೆ ಅಂದ್ರೆ ಈಶ್ವರನ ದೇವಾಲಯಕ್ಕೆ ಹೋಗಿ ಒಂದು ಅಕ್ಕಿ ಹಿಟ್ಟಲ್ಲಿ ಇರತಕ್ಕಂಥ ಒಂದು ದೀಪಕ್ಕೆ ಎರಡು ಬತ್ತಿ ಅಂದ್ರೆ ಎರಡು ದೀಪಕ್ಕೆ ಎರಡು ಬತ್ತಿ ಅನುಸಾರ ಹಾಕಿ ನಾವು ಆರತಿಯನ್ನು ಮಾಡ್ಕೋಬೇಕು. ಆದ್ರೆ ಈ ಆರತಿಯನ್ನು ಮಾಡಕ್ಕಾರೆ ನಾವು ಯಾವ ಯಾವ ಭಾಗಗಳಿಗೆ ಅಂದ್ರೆ ನಾವು ಏನ್ರ ಬಗ್ಗೆ ಕೇಳ್ತೀವಪ್ಪ, ಕೇಳಬೇಕು ಅನ್ನತಕ್ಕಂಥ ಮಾಹಿತಿ ನಮಗೆ ಗೊತ್ತಿರಬೇಕು. ಮೊದಲನೇದಾಗಿ ಆರೋಗ್ಯ, ಆಯುಷು ಮೊದಲನೇ ಸ್ಥಾನ ಬರುತ್ತೆ. ಯಾಕಂದ್ರೆ ಈಶ್ವರನಿಗೆ ಮೊದಲನೇ ಭಾಗ ಬರುವಂದು ಆರೋಗ್ಯ, ಆಯುಷು ಭಾಗ. ನೆಕ್ಸ್ಟು ಎಷ್ಟೋ ಜನಕ್ಕೆ ಅವರ ಒಂದು ವೃದ್ಧಿಯ ಕಾಲ ಅಂದ್ರೆ ನನ್ನ ಒಂದು ಜೀವನದಲ್ಲಿ ವೃದ್ಧಿ ಆಗಬೇಕು ಅನ್ನತಕ್ಕಂಥ ಭಾಗ ಬರುತ್ತೆ. ಹಾಗಾಗಿ ನಿಮ್ಮ ಶಕ್ತಾನುಸಾರ ಮತ್ತೆ ಈ ಮದುವೆ ವಿಚಾರನೂ ಕೂಡ ಬರುತ್ತೆ. ಹಾಗಾಗಿ ಫಸ್ಟ್ ಇವೆರಡು ನಂತರದ ಮೇಲೆ ನಿಮ್ಮ ಮುಂದಿನ ವಿಚಾರ ಬರುತ್ತೆ. ಏನೇ ಒಂದು ಮಾಡೋಕ್ಕೆ ಮುಂಚಿತವಾಗಿ ನಿಮ್ಮ ಮನೆ ದೇವರೇ ಈಶ್ವರ ಆದರೂ ಕೂಡ ಈ ರೀತಿಯಲ್ಲಿ ಮಾಡಿದೆ ಆದರೆ ಗ್ಯಾರಂಟಿ ಅದು ಒಳ್ಳೆ ಫಲ ಕೊಡುತ್ತೆ. ಹಾಗೂ ಈ ಕಾರ್ತಿಕ ಮಾಸದಲ್ಲಿ ಏನಾದ್ರು ನಿಮಗೆ ಕೋರ್ಟು ಕೇಸು ಏನೇ ಒಂದು ಯಾವುದೇ ಒಂದು ತೊಂದರೆ ಇದ್ದಿದೆ ಆದರೆ ಇದಕ್ಕೆ ಅದೇ ಪದೇ ಈಶ್ವರ ಅಂದೆ ಅವರಿಂದನೇ ನೀವು ಕೂಡ ಒಂದು ಶುಭದಾಯಕವಾದ ಫಲವನ್ನು ದೊರಕಬಹುದು ಅನ್ನತಕ್ಕಂಥ ಮಾಹಿತಿ ಈ ವಿಡಿಯೋಲಿ ಕೊಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋ ಕೊನೆಯ ಭಾಗದಲ್ಲಿ ಅಥವಾ ನನ್ನ ತಮ್ಗೇನಾದ್ರು ಜಾತಕಗಳು ಈ ಥರದ್ದು ಏನೇ ಒಂದು ವಿಚಾರ ತಿಳ್ಕೊಬೇಕು ಅಂದರೂ ನನ್ನ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ. ಹಾಗಾಗಿ ಮುಂಚಿತವಾಗಿ ನಿಮ್ಮ ಒಂದು ಡೀಟೇಲ್ಸ್ ಅಂದರೆ ಫೋನ್ ಅಂದರೆ ನಿಮ್ಮ ಹುಟ್ಟಿದ ತಾರೀಕು, ನಿಮ್ಮ ಹೆಸರು, ಒಂದು ಸಮಯ ಮತ್ತು ಹುಟ್ಟಿದ ಜಾಗ ಇಷ್ಟನ್ನು ಮೊದಲು ವಾಟ್ಸಪ್ ಮಾಡಿ. ನಾ ಈ ನಂಬರು ಕೊಟ್ಟಿರೋಂಥ ನಂಬರೇ ಒಂದು ಫೋನ್ಪೇ, ಗೂಗಲ್ ಪೇ ಇರುತ್ತೆ. ಆಗ ಅದನ್ನು ಅಮೌಂಟ್ ಮಾಡಾದ ನಂತರದ ಮೇಲೆ ನಾನೇ ನಿಮಗೆ ಒಂದು ಜಾತಕದ ವಿಚಾರದ ಬಗ್ಗೆ ನಿಮ್ಗೆ ಯಾವ ವಿಚಾರ ಬಗ್ಗೆ ತಿಳ್ಕೋಬೇಕು ಅನ್ನೋ ವಿಚಾರ ಇರುತ್ತೋ ಅಲ್ಲೇ ನೀವು ಒಂದು ಮೆನ್ಷನ್ ಮಾಡಿ. ಅದ ನಂತರದ ಮೇಲೆ ನಿಮಗೆ ಅಪಾಯಿಂಟ್ಮೆಂಟ್ ಕೊಟ್ಬಿಟ್ಟು ನಾನೇ ನಿಮಗೆ ಕಾಲ್ ಮಾಡ್ತೀನಿ ಅನ್ನುತ್ತಾ ಈ ನನ್ನ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.